ನಿಮ್ಮ ಜಮೀನಿನ ಎಲ್ಲ ರೀತಿಯ ದಾಖಲೆಗಳ ಒರಿಜಿನಲ್ ಡಾಕ್ಯುಮೆಂಟ್ ಕಾಪಿಗಳನ್ನು ನೀವು ಈಗ ನಿಮ್ಮ ಮೊಬೈಲ್ನಲ್ಲಿಯೇ ನೋಡ್ಬೋದು ಮತ್ತು ಅವುಗಳನ್ನು ನಿಮ್ಮ ಮೊಬೈಲ್ನಲ್ಲಿಯೇ ಡೌನ್ಲೋಡ್ ಕೂಡ ಮಾಡ್ಕೋಬೋದು. ನೀವು ಈಗ ಯಾವುದೇ ತಾಲೂಕು ಆಫೀಸಿಗೆ ಅಥವಾ ಸಬ್ ರಿಜಿಸ್ಟರ್ ಆಫೀಸಿಗೆ ಹೋಗಿ ಕಾಯುವ ಅವಶ್ಯಕತೆ ಇಲ್ಲ. ನಿಮ್ಮ ಜಮೀನಿನ ಎಲ್ಲ ಪ್ರಮುಖ ದಾಖಲೆಗಳು ಈಗ ನಿಮ್ಮ ಮೊಬೈಲ್ನಲ್ಲಿಯೇ ಪಡೆದುಕೊಳ್ಳಬಹುದು. ನಮಸ್ಕಾರ ವೀಕ್ಷಕರೇ ಮತ್ತು ರೈತ ಬಾಂಧವರೇ, ನಿಮ್ಮ GrameenaGyanKannada YouTube ಚಾನಲ್ಗೆ ಸ್ವಾಗತ. ಬನ್ನಿ, ವಿಡಿಯೋನ ಶುರು ಮಾಡೋಣ. ಹೌದು ವೀಕ್ಷಕರೇ, ನಿಮ್ಮ ಜಮೀನಿನ ಪ್ರಮುಖ ದಾಖಲೆಗಳನ್ನು ನೀವು ಯಾವುದೇ ಕಚೇರಿಗಳಿಗೆ ಹೋಗದೆ ನಿಮ್ಮ ಮನೆಯಿಂದಾನೇ ನಿಮ್ಮ ಮೊಬೈಲ್ ಮೂಲಕ ಯಾವ ಥರ ನಾವು ನೋಡ್ಬೋದು ಮತ್ತು ಅವುಗಳನ್ನು ಯಾವ ಥರ ನಾವು ಡೌನ್ಲೋಡ್ ಮಾಡಬೇಕು ಅಂತ ಇದರ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನೋಡೋಣ. ನಿಮ್ಮ ಮೊಬೈಲ್ನಲ್ಲಿ ಗೂಗಲ್ನ ಓಪನ್ ಮಾಡಿ ಸರ್ಚ್ ಬಾಕ್ಸ್ನಲ್ಲಿ recordroom.karnataka.gov.in ಅಂತೇಳಿ ಟೈಪ್ ಮಾಡಿಬಿಟ್ಟು ಸರ್ಚನ್ನು ಕೊಡಬೇಕು. ನೀವು ಇಲ್ಲಿ ನೋಡ್ಬೋದು, ಇಲ್ಲಿ ಫಸ್ಟ್ ಬನ್ನಿ ತೋರಿಸ್ತಾ ಇದೆ ನೋಡಿ, ಭೂ ಸುರಕ್ಷಾ ಆಧುನಿಕ ಅಭಿಲೇಖಾಲಯ ಅಂತೇಳಿ ಏನು ತೋರಿಸ್ತಾ ಇದೆಯಲ್ಲ, ಅದ್ರ ಮೇಲೇ ಕ್ಲಿಕ್ನ ಮಾಡಬೇಕು. ನೀವು ಇಲ್ಲಿ ನೋಡ್ಬೋದು, ಈ ಥರ ಕರ್ನಾಟಕ ಸರ್ಕಾರ ಕಂದಾಯ ಇಲಾಖೆಯವ್ರದ್ದು ಒಂದು ವೆಬ್ಸೈಟ್ ಓಪನ್ ಆಗುತ್ತೆ. ಇಲ್ಲಿ ತೋರಿಸ್ತಾ ಇದೆ ನೋಡಿ, ಸಿಟಿಜನ್ ಸರ್ವಿಸ್ ಅಂತೇನು ತೋರಿಸ್ತಾ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಕೆಳಗಡೆ ತೋರಿಸ್ತಾ ಇದೆ ನೋಡಿ, ಪೇ ಆ್ಯಂಡ್ ಡೌನ್ಲೋಡ್ ಡಾಕ್ಯುಮೆಂಟ್ ಅಂತ ಏನು ತೋರಿಸ್ತಾ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ನ ಮಾಡಬೇಕಾಗುತ್ತೆ. ಈ ಥರ ನಿಮ್ಮದು ಲಾಗಿನ್ ಪೋರ್ಟಲ್ ಓಪನ್ ಆಗುತ್ತೆ. ಇಲ್ಲಿ ಪಕ್ಕದಲ್ಲಿ ತೋರಿಸ್ತಾ ಇದೆ ನೋಡಿ, ಇದು ಹೇಗೆ ಕೆಲಸ ಮಾಡುತ್ತದೆ ಅಂತೇಳಿ. ಇಲ್ಲಿ ಈ ವೆಬ್ಸೈಟ್ ಯಾವ ರೀತಿ ಕೆಲಸ ಮಾಡುತ್ತೆ ಅಂದರೆ, ಇಲ್ಲಿ ಮೊದಲಿಗೆ ನಿಮ್ಮ ಮೊಬೈಲ್ ನಂಬರಿಂದ ಲಾಗಿನ್ ಮಾಡಬೇಕು. ಆಮೇಲೆ ನೀವು ಯಾವ ರೀತಿ ಡಾಕ್ಯುಮೆಂಟ್ ನೋಡ್ಬೇಕಂತೇಳಿ ಇಲ್ಲಿ ಪೂರ್ತಿ ಮಾಹಿತಿಯನ್ನು ನೀಡಿದ್ದಾರೆ. ಇದನ್ನು ನೀವು ಇಲ್ಲಿಂದಲೇ ನೋಡ್ಬೋದು. ಇನ್ನು ಯಾವ ರೀತಿ ನಾವು ಇಲ್ಲಿ ಲಾಗಿನ್ ಆಗಬೇಕಂತೇಳಿ ನೋಡೋದಾದರೆ, ಇಲ್ಲಿ ಮೊಬೈಲ್ ನಂಬರ್ ಅಂತಿದೆಯಲ್ಲ, ಅಲ್ಲಿ ನಿಮ್ಮ ಮೊಬೈಲ್ ನಂಬರ್ನ ಹಾಕಬೇಕು. ನೀವು ಮೊಬೈಲ್ ನಂಬರ್ ಹಾಕಿದ ಮೇಲೆ ಇಲ್ಲಿ ಕೆಳಗಡೆ ತೋರಿಸ್ತಾ ಇದೆ ನೋಡಿ, OTP ರಚಿಸಿ ಅಂತಿದೆಯಲ್ಲ, ಅದ್ರ ಮೇಲೆ ಕ್ಲಿಕ್ನ ಮಾಡಬೇಕು. ನೀವು OTP ರಚಿಸಿ ಅಂತೇಳಿ ಕ್ಲಿಕ್ ಮಾಡಿದ ಮೇಲೆ ನೀವೇನು ಇಲ್ಲಿ ಮೊಬೈಲ್ ನಂಬರ್ ಹಾಕಿರ್ತೀರಲ್ಲ, ಆ ಮೊಬೈಲ್ ನಂಬರ್ಗೆ ಒಂದು OTPನ ಕಳಿಸಿರ್ತಾರೆ. ಆ OTPನ ಇಲ್ಲಿ OTP box ಏನು ತೋರಿಸ್ತಾ ಇದೆಯಲ್ಲ, ಅಲ್ಲಿ ಆ ಬಾಕ್ಸಲ್ಲಿ ಹಾಕಿ ಲಾಗಿನ್ ಅಂತ ಏನು ತೋರಿಸ್ತಾ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ನ ಮಾಡಬೇಕು. ನೀವು ಲಾಗಿನ್ ಅಂತ ಕ್ಲಿಕ್ ಮಾಡಿದ ಮೇಲೆ ಇಲ್ಲಿ ಈ ಥರ ಪೇಜ್ ಓಪನ್ ಆಗುತ್ತೆ. ನೀವು ಇಲ್ಲಿ ನೋಡ್ಬೋದು, ಅಪ್ಲಿಕೆಂಟ್ ಡೀಟೇಲ್ಸ್ ಅಂದರೆ ನೀವು ಯಾರ ಹೆಸರಲ್ಲಿ ಹಾಕ್ತಾ ಇದ್ದೀರಲ್ಲ, ಅರ್ಜಿದಾರ ವಿವರವನ್ನು ನೀವು ಇಲ್ಲಿ ಹಾಕಬೇಕಾಗಿರುತ್ತೆ. ನೀವು ಇಲ್ಲಿ ನೋಡ್ಬೋದು, ಮೊಬೈಲ್ ಸಂಖ್ಯೆ ಅಂತಿದ್ದಲ್ಲಿ ನೀವೇನು ಅಲ್ಲಿ ಲಾಗಿನ್ ಮಾಡೋಕ್ಕೆ ಮೊಬೈಲ್ ನಂಬರ್ನ ಯೂಸ್ ಮಾಡಿದಿರಲ್ಲ, ಅದೇ ಮೊಬೈಲ್ ನಂಬರ್ನ ಇಲ್ಲಿ ತೊಗೊಂಡಿರುತ್ತೆ. ಇನ್ನು ಇಲ್ಲಿ ಅದ್ರ ಪಕ್ಕದಲ್ಲಿ ಜನರೇಟ್ OTP ಅಂತಿದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡೋದ್ರ ಮೂಲಕ ನಿಮ್ಗೆ ಇನ್ನೊಂದು OTPನ ಕಳಿಸ್ತಾರೆ. ಆ OTPನ ಇಲ್ಲಿ ಎಂಟರ್ OTP ಅಂತ ಏನು ತೋರಿಸ್ತಾ ಇದೆಯಲ್ಲ ಬಾಕ್ಸ್, ಆ ಬಾಕ್ಸಲ್ಲಿ ಹಾಕಿ ಇಲ್ಲಿ ವೆರಿಫೈ OTP ಅಂತಿದೆಯಲ್ಲ, ಅದ್ರ ಮೇಲೆ ಕ್ಲಿಕ್ನ ಮಾಡಬೇಕು. ಇನ್ನು ಇಲ್ಲಿ ಕೆಳಗಡೆ ನೋಡ್ಬೋದು ನೀವು, ನಿಮ್ಮದು ಹೆಸರನ್ನ ಹಾಕಬೇಕು. ಇಲ್ಲಿ ನೇಮ್ ಅಂತ ತೋರಿಸ್ತಾ ಇದೆಯಲ್ಲ ಬಾಕ್ಸ್, ಇಲ್ಲಿ ನಿಮ್ಮ ಹೆಸರನ್ನ ಹಾಕಬೇಕು. ಇನ್ನು ಇಲ್ಲಿ ವಿಳಾಸ, ಇಲ್ಲಿ ಕೂಡ ನಿಮ್ಮದು ವಿಳಾಸನ ಹಾಕಬೇಕು. ಇನ್ನು ಇಲ್ಲಿ ಪಿನ್ ಕೋಡ್ ಅಂತಿದ್ದಲ್ಲಿ ನಿಮ್ಮ ಊರು ಪಿನ್ ಕೋಡು ಮತ್ತು ಇಲ್ಲಿ ನಿಮ್ಮ ಇಮೇಲ್ನ ಹಾಕಿ ಇಲ್ಲಿ ಉಳಿಸಿ ಅಂತಿದೆಯಲ್ಲ, ಇದ್ರ ಮೇಲೆ ಕ್ಲಿಕ್ನ ಮಾಡಬೇಕು. ನೀವೆಲ್ಲ ಸರಿಯಾಗಿ ತುಂಬಿದ ಮೇಲೆ ಇಲ್ಲಿ ನೆಕ್ಸ್ಟ್ ಅಂತ ಏನು ತೋರಿಸ್ತಾ ಇದ್ದಲ್ಲ ಇಲ್ಲಿ ಕೆಳಗಡೆ, ಅದ್ರ ಮೇಲೆ ಕ್ಲಿಕ್ನ ಮಾಡಬೇಕು.
ಈ ಥರ ನೆಕ್ಸ್ಟ್ ಪೇಜ್ ಓಪನ್ ಆಗುತ್ತೆ. ನೀವು ಇಲ್ಲಿ ನೋಡ್ಬೋದು, ಎಂಟರ್ ಫೈಲ್ ರಿಕ್ವೆಸ್ಟ್ ಅಂತ ಏನು ಇಲ್ಲಿ ತೋರಿಸ್ತಾ ಇದೆಯಲ್ಲ, ಈ ಬಾಕ್ಸಲ್ಲಿ ನಿಮ್ಗೆ ಯಾವ ಥರ ಡಾಕ್ಯುಮೆಂಟ್ನ ಬೇಕು ಅಂಥೇಳಿ ಇಲ್ಲಿ ಟೈಪ್ನ ಮಾಡೋಕ್ಕಾಗುತ್ತೆ. ನೀವಿಲ್ಲಿ ಸೀಲ್ಡ್ ಸರ್ಟಿಫೈಡ್ ಕಾಪಿ ಅಂತೇಳಿ ಟೈಪ್ನ ಮಾಡಿ. ಇಲ್ಲಿ ಕೆಳಗಡೆ ತೋರಿಸ್ತಾ ಇದೆ ನೋಡಿ, ಲ್ಯಾಂಗ್ವೇಜ್ ಪ್ರಿಫರೆನ್ಸ್ ಅಂತೇನು ಇಲ್ಲಿ ತೋರಿಸ್ತಾ ಇದೆಯಲ್ಲ, ನಿಮ್ಗೆ ಯಾವ ಭಾಷೆಯಲ್ಲಿ ಬೇಕು ಅಂಥೇಳಿ ಅದು ಕೇಳಿದೆ. ನಿಮ್ಗೆ ಕನ್ನಡದಲ್ಲಿ ಬೇಕಿದ್ರೆ ಕನ್ನಡ ಅಂತ ಸೆಲೆಕ್ಟ್ ಮಾಡಬೇಕು, ಇಲ್ಲ ಇಂಗ್ಲೀಷ್ ಅಂತ ಸೆಲೆಕ್ಟ್ನ ಮಾಡಬೇಕು. ನೀವೆಲ್ಲ ಸರಿಯಾಗಿ ತುಂಬಿದ ಮೇಲೆ ಇಲ್ಲಿ ಹೊಸ ವಿನಂತಿ ರಚಿಸಿ ಅಂತ ಏನು ತೋರಿಸ್ತಾ ಇದೆಯಲ್ಲ, ಕ್ರಿಯೇಟ್ ನ್ಯೂ ರಿಕ್ವೆಸ್ಟ್ ಅಂತೇಳಿ, ಅದ್ರ ಮೇಲೆ ಕ್ಲಿಕ್ನ ಮಾಡಬೇಕು. ನೀವು ಕ್ಲಿಕ್ ಮಾಡಿದ ಮೇಲೆ ಈ ಥರ ಪಾಪಪ್ ಓಪನ್ ಆಗುತ್ತೆ. ನೀವು ಇಲ್ಲಿ ನೋಡ್ಬೋದು, ನೀವು ವಿನಂತಿಯನ್ನು ಸಲ್ಲಿಸಲು ಬಯಸುವಿರಾ ಅಂತ ಏನು ಕೇಳಿದೆಯಲ್ಲ, ಇಲ್ಲಿ ಎಸ್ ಅಂತಿದೆಯಲ್ಲ, ಆ ಬಟನ್ ಮೇಲೇ ಕ್ಲಿಕ್ನ ಮಾಡಬೇಕು. ಇವಾಗ ನಿಮ್ಮದು ರಿಕ್ವೆಸ್ಟು ಸಕ್ಸಸ್ಫುಲಿ ಕ್ರಿಯೇಟ್ ಆಗುತ್ತೆ. ಇನ್ನು ಇಲ್ಲಿ ಕೆಳಗಡೆ ತೋರಿಸ್ತಾ ಇದೆ ನೋಡಿ ನೆಕ್ಸ್ಟ್ ಅಂತೇಳಿ, ಆ ಬಟನ್ ಮೇಲೆ ಕ್ಲಿಕ್ನ ಮಾಡಬೇಕು. ಈ ರೀತಿ ನೆಕ್ಸ್ಟ್ ಪೇಜ್ ಓಪನ್ ಆಗುತ್ತೆ. ನೀವು ಇಲ್ಲಿ ನೋಡ್ಬೋದು, ಸರ್ಚ್ ಡಾಕ್ಯುಮೆಂಟ್ಸ್ ಅಂತ ಏನು ತೋರಿಸ್ತಾ ಇದೆಯಲ್ಲ, ಇದೇ ಪೇಜ್ ಮುಖಾಂತರ ನೀವು ನಿಮ್ಮ ಡಾಕ್ಯುಮೆಂಟ್ನ ಹುಡುಕ್ಬೋದು. ಬನ್ನಿ, ಯಾವ ರೀತಿ ನಿಮ್ಮ ಡಾಕ್ಯುಮೆಂಟ್ಸ್ನ ಹುಡುಕ್ಬೋದು ಅಂತೇಳಿ ನೋಡೋಣ. ಇಲ್ಲಿ ತೋರಿಸ್ತಾ ಇದೆ ನೋಡಿ, ಗ್ರಾಮದಲ್ಲಿ ಶೋಧಿಸಿ, ಸರ್ಚ್ ವಿತಿನ್ the village ಅಂತ ಏನು ತೋರಿಸ್ತಾ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ನ ಮಾಡಬೇಕು. ನೀವು ಕ್ಲಿಕ್ ಮಾಡಿದ ಮೇಲೆ ಇಲ್ಲಿ ತೋರಿಸ್ತಾ ಇದೆ ನೋಡಿ, ಇಲ್ಲಿ ನಿಮ್ಮ ಡಿಸ್ಟಿಕ್ನ ಸೆಲೆಕ್ಟ್ ಮಾಡಬೇಕು ಮತ್ತು ಇಲ್ಲಿ ನಿಮ್ಮ ತಾಲೂಕನ್ನ ಸೆಲೆಕ್ಟ್ ಮಾಡಬೇಕು. ಇಲ್ಲಿ ಹೋಬಳಿ ಅಂತಿದೆಯಲ್ಲ, ಅಲ್ಲಿ ನಿಮ್ಮ ಹೋಬಳಿನ ಸೆಲೆಕ್ಟ್ ಮಾಡಬೇಕು. ಇಲ್ಲಿ ಗ್ರಾಮ ಅಂತ ತೋರಿಸ್ತಾ ಇದೆಯಲ್ಲ, ನಿಮ್ಮದು ಜಮೀನು ಯಾವ ಗ್ರಾಮದಲ್ಲಿದೆ ಅಂತೇಳಿ ಅದನ್ನು ನೀವು ಇಲ್ಲಿ ಸೆಲೆಕ್ಟ್ನ ಮಾಡಬೇಕು. ನೀವು ಇವನ್ನೆಲ್ಲ ಸೆಲೆಕ್ಟ್ ಮಾಡಿದ ಮೇಲೆ ಇಲ್ಲಿ ಕೆಳಗಡೆ ತೋರಿಸ್ತಾ ಇದೆ ನೋಡಿ, ಫೈಲ್ ರಿಜಿಸ್ಟರ್ ಅಂತ ಏನು ತೋರಿಸ್ತಾ ಇದೆಯಲ್ಲ, ಇಲ್ಲಿ ನೀವು ಫೈಲ್ ಅಂತಾನೆ ಸೆಲೆಕ್ಟ್ನ ಮಾಡಬೇಕಾಗಿರುತ್ತೆ. ನೀವೆಲ್ಲ ಸೆಲೆಕ್ಟ್ನ ಮಾಡಿದ ಮೇಲೆ ಇಲ್ಲಿ ಸರ್ವೆ ನಂಬರ್ ಅಂತ ಏನು ತೋರಿಸ್ತಾ ಇದೆಯಲ್ಲ, ನೀವು ಯಾವ ಜಮೀನಿನ ದಾಖಲಾತಿಗಳನ್ನು ನೋಡಬೇಕಂತಿರಲ್ಲ, ಆ ಜಮೀನಿನ ಸರ್ವೆ ನಂಬರ್ನ ಈ ಬಾಕ್ಸಲ್ಲಿ ಹಾಕಿ, ಇಲ್ಲಿ ಪಕ್ಕದಲ್ಲಿ ಹುಡುಕಿ ಅಂತಿದೆ ನೋಡಿ ಸರ್ಚು, ಅದ್ರ ಮೇಲೆ ಕ್ಲಿಕ್ನ ಮಾಡಬೇಕು. ನೀವು ಇಲ್ಲಿ ನೋಡ್ಬೋದು, ನೀವೇನಲ್ಲಿ ಸರ್ವೆ ನಂಬರ್ ಹಾಕಿರ್ತೀರಲ್ಲ, ಆ ಸರ್ವೆ ನಂಬರ್ಗೆ ಸಂಬಂಧಪಟ್ಟ ಫೈಲು ಇಲ್ಲಿ ಓಪನ್ ಆಗಿರುತ್ತೆ. ನೀವು ಅದರಲ್ಲಿ ಯಾವ ಡಾಕ್ಯುಮೆಂಟ್ಸ್ ಇದೆ ಅಂತೇಳಿ ನೋಡಬೇಕಂದ್ರೆ ಅದ್ರ ಮೇಲೆ ಕ್ಲಿಕ್ನ ಮಾಡಬೇಕಾಗಿರುತ್ತೆ. ನೀವು ಕ್ಲಿಕ್ ಮಾಡಿದ ಮೇಲೆ ಈ ಥರ ವ್ಯೂ ಡಾಕ್ಯುಮೆಂಟ್ಸ್ ಪೇಜ್ ಓಪನ್ ಆಗುತ್ತೆ. ನೀವು ಇಲ್ಲಿ ಆ ಸರ್ವೆ ನಂಬರ್ಗೆ ಸಂಬಂಧಪಟ್ಟ ಎಲ್ಲ ದಾಖಲಾತಿಗಳನ್ನು ಇಲ್ಲಿಂದ ನೋಡ್ಬೋದು. ನೀವು ಈ ಡಾಕ್ಯುಮೆಂಟ್ಸ್ಗಳಲ್ಲಿ ಯಾವುದಾದ್ರೂ ದಾಖಲಾತಿಗಳನ್ನು ನೀವು ಡೌನ್ಲೋಡ್ ಮಾಡಬೇಕಂದ್ರೆ ಒಂದು ಪೇಜಿಗೆ ₹8.25 ಅಂತ ನೀವು ಸರ್ಕಾರಕ್ಕೆ ಇಲ್ಲಿ ಕಟ್ಟಬೇಕಾಗಿರುತ್ತೆ. ಇನ್ನು ಯಾವ ರೀತಿ ಈ ದಾಖಲೆಗಳನ್ನು ನಾವು ಡೌನ್ಲೋಡ್ ಮಾಡೋದು ಅಂತೇಳಿ ನೋಡೋದಾದರೆ, ನಿಮಗೆ ಯಾವ ಪೇಜು ನೀವು ಡೌನ್ಲೋಡ್ ಮಾಡಬೇಕಂತಿರಲ್ಲ, ಆ ಪೇಜನ್ನ ಇಲ್ಲಿ ತೋರಿಸ್ತಾ ಇದೆ ನೋಡಿ, "Add page to wish list" ಅಂತೇಳಿ. ನೀವು ಅದರ ಮೇಲೆ ಕ್ಲಿಕ್ ಮಾಡಿದರೆ ನೀವು ಡೌನ್ಲೋಡ್ ಮಾಡಬೇಕಂತಿರೋ ಪೇಜು ವಿಶ್ ಲಿಸ್ಟಲ್ಲಿ ಸೇವ್ ಆಗುತ್ತೆ. ನೀವು ಇದೇ ರೀತಿ ನಿಮಗೆ ಯಾವೆಲ್ಲ ಪೇಜ್ಗಳನ್ನು ನೀವು ಡೌನ್ಲೋಡ್ ಮಾಡ್ಬೇಕಂತಿರಲ್ಲ, ಆ ಪೇಜ್ಗಳನ್ನು ವಿಶ್ ಲಿಸ್ಟ್ಗೆ ಹಾಕಿ. ನೀವು ಡೌನ್ಲೋಡ್ ಮಾಡ್ಬೇಕಂತಿರೋ ಪೇಜ್ನ ಎಲ್ಲ ಸೆಲೆಕ್ಟ್ ಮಾಡಿದ ಮೇಲೆ ಇಲ್ಲಿ ತೋರಿಸ್ತಾ ಇದೆ ನೋಡಿ ಡೌನ್ಲೋಡ್ ಸಿಂಬಲು, ಅದ್ರ ಮೇಲೆ ಕ್ಲಿಕ್ನ ಮಾಡಬೇಕು.
ನೀವು ಡೌನ್ಲೋಡ್ ಅಂತೇಳಿ ಕ್ಲಿಕ್ ಮಾಡಿದ ಮೇಲೆ ಇದು ನಿಮ್ಮನ್ನ ಡೈರೆಕ್ಟು ಪೇಮೆಂಟ್ ಪೇಜ್ಗೆ ಕರ್ಕೊಂಡು ಹೋಗುತ್ತೆ. ನೀವು ಇಲ್ಲಿ ನೋಡ್ಬೋದು, ಇಲ್ಲಿ ನೀವು UPI ಮುಖಾಂತರ ಕೂಡ ಪೇಮೆಂಟ್ನ ಮಾಡ್ಬೋದಾಗಿರುತ್ತೆ. ಇಲ್ಲಿ ತೋರಿಸ್ತಾ ಇದೆ ನೋಡಿ UPI ಅಂತೇಳಿ, ಅದ್ರ ಮೇಲೆ ಕ್ಲಿಕ್ನ ಮಾಡಿ. ಆವಾಗ ನಿಮ್ಗೆ ಇಲ್ಲಿ ಕೆಳಗಡೆ ತೋರಿಸ್ತಾ ಇದೆ ನೋಡಿ, "Please select UPI payment option" ಅಂತ ಏನು ತೋರಿಸ್ತಾ ಇದೆಯಲ್ಲ, ಇಲ್ಲಿ "Enter UPI ID" ಅಂತ ತೋರಿಸ್ತಾ ಇದೆ ಮತ್ತು ಅದರ ಪಕ್ಕದಲ್ಲಿ UPI QR ಅಂತೇಳಿ ತೋರಿಸ್ತಾ ಇದೆ. ನೀವು UPI QR ಅಂತೇಳಿ ಹೊಡೆದ ಮೇಲೆ ನಿಮಗೆ ಒಂದು QR code generate ಆಗುತ್ತೆ. ನೀವು ಅದನ್ನು ಸ್ಕ್ಯಾನ್ ಮಾಡೋ ಮುಖಾಂತರ ನೀವು ಆ ಪೇಮೆಂಟ್ನ ಮಾಡ್ಬೋದು. ನಿಮ್ಮದು ಪೇಮೆಂಟ್ ಎಲ್ಲ ಕಂಪ್ಲೀಟ್ ಆದಮೇಲೆ ನೀವೇನು ಸೆಲೆಕ್ಟ್ ಮಾಡಿರ್ತೀರಲ್ಲ, ಆ ಡಾಕ್ಯುಮೆಂಟ್ಸ್ನ ನೀವು ಪ್ರಿಂಟ್ ಆದರೂ ತೊಗೋಬೋದು ಅಥವಾ ಅದನ್ನು PDF ಮಾಡಿ ನಿಮ್ಮ ಮೊಬೈಲಲ್ಲಿ ಸೇವ್ನು ಕೂಡ ಮಾಡ್ಕೋಬೋದು. ಈ ವಿಡಿಯೋದಲ್ಲಿನ ಮಾಹಿತಿ ನಿಮಗೆ ಸಹಾಯವಾದರೆ ಈ ವಿಡಿಯೋನ ಲೈಕ್ ಮಾಡಿ. ಇಂತಹ ಇನ್ನಷ್ಟು ಉಪಯುಕ್ತ ಮಾಹಿತಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.